ಮಾಲಿಕೆ ಎರಡು ಪುಸ್ತಕ ಪರಿಚಯ ಇಪ್ಪತ್ತೆಂಟು ತಿಂಗಳ ವಿಶೇಷ ಭಯಾನಕ ಕಾದಂಬರಿ ಪುಸ್ತಕದ ಹೆಸರು ಚಂದ್ರವಲ್ಲಿ ಲೇಖಕರು ಎಟುಮಾನೂರ್ ಶಿವಕುಮಾರ್ ಅನುವಾದ ಎನ್ ಎ ಪಿ ಅಭಿಪ್ರಾಯ ವೀಣಾ ನಾಯಕ್ ಓದುತ್ತಿರುವವರು ಸಿಂಧು ಜಗನ್ನಾಥ್ ಚಾರುದತ್ತ ದೇವಿಯ ಗುಡಿಯ ಮುಂದೆ ಕೈಜೋಡಿಸಿ ನಿಂತು ತನ್ನ ತಂದೆಗೆ ಅವಮಾನ ಮಾಡಿದ ಮಾಧವನ್ ತಂಬಿಯ ದುರಹಂಕಾರವನ್ನು ಮುರಿಯುವ ಅವಕಾಶವನ್ನು ಬಿಡುತ್ತಾನೆ ಅಲ್ಲಿಂದ ಯಕ್ಷಬನದ ಪಕ್ಕದ ಕಾಲು ದಾರಿ ಹಿಡಿದು ಮನೆ ಕಡೆ ನಡೆಯುತ್ತಾನೆ ದಾರಿಯಲ್ಲಿದ್ದ ನಾಗಬನವನ್ನು ಹಾದು ಹೋಗುವಾಗ ಹೆಣ್ಣಿನ ಬಿಕ್ಕುವಿಕೆ ಕೇಳಿ ಅಚ್ಚರಿಗೊಳ್ಳುತ್ತಾನೆ ಸಾಮಾನ್ಯವಾಗಿ ಹೆಂಗಸರು ನಾಗಬನದ ಬಳಿ ಬರುವುದಿಲ್ಲ ತನ್ನ ಭ್ರಮೆ ಇರಬೇಕು ಎಂದು ಊಹಿಸಿ ಚಾರುದತ್ತ ಮುಂದೆ ನಡೆಯತೊಡಗಿದ ಮತ್ತೆ ಹೆಣ್ಣಿನ ಕರುಣಾಜನಕ ರೋದನ ಕೇಳಿ ನಾಗಬನದೊಳಗೆ ನಡೆದು ಹೋಗುತ್ತಾನೆ ಅಲ್ಲೊಂದು ಛಿದ್ರಗೊಂಡ ಗುಡಿಯ ಪಾಯವಿತ್ತು ಆ ಪಾಯದ ಕಡೆಯಿಂದ ಮತ್ತೆ ಹೆಣ್ಣಿನ ಬಿಕ್ಕುವಿಕೆ ಕೇಳಿಸುತ್ತದೆ ಚಾರುದತ್ತ ಅದನ್ನು ಕೇಳಿ ನಿಂತಲ್ಲೇ ಕಂಪಿಸಿದ ಆ ಹಾಳು ಬಿದ್ದ ಪಾಯದ ಮಧ್ಯದಲ್ಲಿದ್ದ ಮರವು ದುಷ್ಟಶಕ್ತಿಗಳ ಆವಾಸ್ಥಾನವೆಂದು ಅವನಿಗೆ ನೆನಪಾಗುತ್ತದೆ ಅಷ್ಟರಲ್ಲಿ ಅವನ ಕಾಲಿಗೊಂದು ವಸ್ತುತಾಗಿ ಅಲ್ಲೇ ಗಿರಿಕಿ ಹೊಡೆಯುತ್ತದೆ ಅದೊಂದು ಪುಟಾಣಿ ಮಣ್ಣಿನ ಕೊಡ ಅದರ ಬಾಯಿಗೆ ತಾಮ್ರದ ತಗಡಿನ ಬಿಗಿ ಮುಚ್ಚುಳವಿತ್ತು ಅದನ್ನೆತ್ತಿಕೊಂಡು ಮನೆಗೆ ನಡೆದ ಚಾರುದತ್ತ ತನ್ನ ತಂಗಿಯ ಸೀತಾಲಕ್ಷ್ಮಿಯ ಕೈಗೆ ಅದನ್ನು ಕೊಟ್ಟು ತನ್ನ ಕೋಣೆಯಲ್ಲಿಡಲು ಹೇಳಿ ಸ್ನಾನಕ್ಕೆ ಹೋಗುತ್ತಾನೆ ಅಣ್ಣನ ಕೋಣೆಯ ಬೀಗ ತೆಗೆದು ಅವನು ಶಿಲೆಯಲ್ಲಿ ಕಡೆದಿಟ್ಟಿದ್ದ ಸುಂದರ ಹೆಣ್ಣಿನ ವಿಗ್ರಹವನ್ನು ನೋಡುತ್ತಿದ್ದಂತೆಯೇ ಅಚ್ಚರಿಗೊಂಡ ಶೀತಾಲಕ್ಷ್ಮಿಯ ಕೈಯಿಂದ ಮಣ್ಣಿನ ಕೊಡ ತಾನಾಗಿಯೇ ಕೆಳಗೆ ಬಿದ್ದು ಒಡೆಯುತ್ತದೆ ಒಡೆದ ಮಣ್ಣಿನ ಕೊಡದಿಂದ ಸಣ್ಣ ಸುಳಿಗಾಳಿಯೊಂದು ಮೇಲೆತ್ತು ಹೋಗಿ ಆ ಪ್ರತಿಮೆಗೆ ಮೂರು ಸಲ ಪ್ರದಕ್ಷಿಣೆ ಮಾಡಿ ಆ ಪ್ರತಿಮೆಯಲ್ಲೇ ಲೀನವಾಗುತ್ತದೆ ಅದನ್ನು ಗಮನಿಸದ ಸೀತಾಲಕ್ಷ್ಮಿ ತನ್ನೆದುರಿಗಿರುವ ಪ್ರತಿಮೆಯ ಕಣ್ರೆಪ್ಪೆಗಳು ಒಂದು ಸಲ ಮುಚ್ಚಿಕೊಂಡಿದ್ದನ್ನು ನೋಡಲೇ ಇಲ್ಲ ದೇವನಾರಾಯಣ್ ನಂಬೋದರಿಯ ಮಗ ಚಾರುದತ್ತ ಅದ್ಭುತ ಶಿಲ್ಪಿ ತಮ್ಮೊಳಗೆ ಹಳೆಯ ಹಗೆತನವಿದ್ದರೂ ಮರೆತು ಮಾಧವನ್ ತಂಬಿಯ ಎರಡನೆಯ ಮಗ ರಾಮಭದ್ರನ ಇಚ್ಛೆಯಂತೆ ತೊಂಬತ್ತು ದಿನಗಳಲ್ಲಿ ಸುಂದರ ಶಿಲ್ಪ ಸುಂದರಿಯನ್ನು ಕಡೆದಿಟ್ಟಿದ್ದ ಪ್ರತಿಮೆಯನ್ನು ಹಸ್ತಾಂತರಿಸುವ ಮೊದಲು ಸಂಪ್ರದಾಯದಂತೆ ಶಿಲ್ಪಸುಂದರಿಯ ಹಣೆಗೆ ತಿಲಕವಿಟ್ಟು ಚಾರುದತ್ತ ಆ ನಿರ್ಜೀವ ಶಿಲಾಮೂರ್ತಿಯನ್ನು ಚಾರುಲತಾ ಎಂದು ಕರೆದ ತನಗೆ ಪುನರ್ಜನ್ಮ ಕೊಟ್ಟ ಚಾರುದತ್ತನಿಗೆ ಅವನು ಸ್ಮರಿಸಿದಾಗಲೆಲ್ಲ ಬಳಿಗೆ ಬಂದು ಸಹಾಯ ಮಾಡುವೆನೆಂದು ಆಶ್ವಾಸನೆ ನೀಡಿದ ಚಾರುಲತಾಳ ಪ್ರತಿಮೆ ರಾಮಭದ್ರ ತಂಬಿಯ ಚಿನ್ನದಂಗಡಿಗೆ ಸಾಗಿಸಲ್ಪಡುತ್ತದೆ ಮಗನ ಚಿನ್ನದಂಗಡಿಯಲ್ಲಿ ವಿಗ್ರಹವನ್ನು ನೋಡಿದ ಮಾಧವನ್ ತಂಬಿ ಅದರ ಬಗ್ಗೆ ಏನೂ ಹೇಳದೆ ಮನೆಗೆ ಹಿಂದಿರುಗುತ್ತಾನೆ ರಾತ್ರಿ ಮಗ ಬಂದೊಡನೆ ಮರುದಿನದಿಂದ ಆ ಪುತ್ಥಳಿ ಅಂಗಡಿಯಲ್ಲಿ ಇರಬಾರದು ಅದನ್ನು ಸಮುದ್ರಕ್ಕೆ ಎಸೆದರೂ ಸರಿ ಎಂದು ಸುಗ್ರೀವಾಜ್ಞೆ ಹೊರಡಿಸುತ್ತಾನೆ ತಂದೆಯ ರೋಷಕ್ಕೆ ಕಾರಣ ತಿಳಿಯದೆ ರಾಮಭದ್ರನ್ ಸುಮ್ಮನೆ ಮಲಗುತ್ತಾನೆ ಅರ್ಧರಾತ್ರಿಯಲ್ಲಿ ಮಾಧವನ್ ತಂಬಿ ಕೋಣೆಯಿಂದ ಆರ್ತನಾದವೊಂದು ಕೇಳಿಸುತ್ತದೆ ಚಂದ್ರವಲ್ಲಿ ಬಂದು ಹೆದರಿಸಿ ಎಚ್ಚರಿಕೆ ಕೊಟ್ಟು ಹೋದದ್ದನ್ನು ಮನೆಯವರ ಮುಂದೆ ಹೇಳಲಾಗದೆ ಮಾಧವನ್ ತಂಬಿ ಕೆಟ್ಟ ಕನಸಿನ ನೆಪ ಒಡ್ಡುತ್ತಾನೆ ಮರುದಿನ ಪ್ರತಿಮೆ ಕಳೆದು ಚಂದ್ರವಲ್ಲಿ ಅದರಲ್ಲಿ ಸೇರಲು ಕಾರಣನಾದ ಚಾರುದತ್ತನ ಮೇಲೆ ಸಿಟ್ಟನ್ನು ಕೇಂದ್ರೀಕರಿಸಿ ಅವನನ್ನು ತನ್ನೆದುರು ಎಳೆದು ತಂದು ಸಾಯಿಸುವಂತೆ ತನ್ನ ರೌಡಿಗಳಿಗೆ ಆಜ್ಞಾಪಿಸುತ್ತಾನೆ ಚಾರುದತ್ತನನ್ನು ತಂಬಿಯ ಮನೆಯ ಬಳಿ ಇರುವ ಔಟ್ಹೌಸ್ ಒಳಗೆ ಎಳೆದುಕೊಂಡು ಹೋದ ರೌಡಿಗಳು ಅಲ್ಲಿದ್ದ ಅದೃಶ್ಯ ಶಕ್ತಿಯ ಕಲ್ಲಿನೇಟುಗಳಿಂದ ಸೋತು ಸೊಪ್ಪಾದಾಗ ಮಾಧವನ್ ತಂಬಿ ಪೊಲೀಸರಿಗೆ ಫೋನ್ ಮಾಡಲು ಪ್ರಯತ್ನಿಸುತ್ತಾನೆ ಮಂತ್ರವಾದಿಗಳ ಸಹಾಯ ಪಡೆದು ಅವಳ ಆತ್ಮವನ್ನು ಬಂಧಿಸಲು ಹಲವು ವಿಧಗಳಿಂದ ಪ್ರಯತ್ನಿಸಿದರೂ ಚಂದ್ರವಲ್ಲಿ ಬಗ್ಗುವುದಿಲ್ಲ ಅಂದು ತಂಬಿಯ ವಂಶವನ್ನು ನಾಶ ಮಾಡುವ ಶಪಥ ಮಾಡಿ ಹೋದ ಚಂದ್ರವಲ್ಲಿ ಕಿರಿಯರನ್ನು ಒಬ್ಬೊಬ್ಬರಾಗಿ ವಿಚಿತ್ರ ರೀತಿಯಲ್ಲಿ ಸಾಯಿಸುತ್ತಾಳೆ ಆ ಮನೆತನದ ಕೊನೆಯ ಜೀವವಾಗಿದ್ದ ಮಾಧವನ್ ತಂಬಿಯ ಮಗಳು ರೇವತಿಯನ್ನು ಮಾತ್ರ ಚಾರುದತ್ತನ ಕೋರಿಕೆಯ ಮೇರೆಗೆ ಬಿಡುತ್ತಾಳೆ ಆದರೆ ಏನು ಮಾಡಿ ಜೀವ ಭಿಕ್ಷೆ ಕೊಟ್ಟಳು ಚಂದ್ರವಲ್ಲಿಗೆ ತಂಬಿಯವರಿಂದ ಆದ ಅನ್ಯಾಯವಾದರೂ ಏನು ಅದರ ಸೇಡು ತೀರಿಸಿಕೊಳ್ಳಲು ಕೈಗೊಂಡ ಭಯಂಕರ ಯೋಜನೆಗಳೇನು ಇವೆಲ್ಲವನ್ನೂ ತಿಳಿಯಲು ಈ ಕಾದಂಬರಿಯನ್ನು ಓದಬೇಕು ಭಯಾನಕ ಆದರೂ ವಿಪರೀತ ಕುತೂಹಲ ಮೂಡಿಸುವ ಈ ಕಾದಂಬರಿಯನ್ನು ಒಮ್ಮೆ ಓದಿ ನೋಡಿ धन्यवाद